Karnataka ಸರ್ಕಾರ ಅನುಷ್ಠಾನಕ್ಕೆ ತರಲು ಮುಂದಾಗಿರುವ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದು ಸಂವಿಧಾನ ವಿರೋಧಿಯಾಗಿದ್ದು ನಾಗರಿಕ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ತರುತ್ತದೆ ಅಂತ ಆರೋಪಿಸಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪಾಂಡವಪುರ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಐದು ದೀಪ ಸರ್ಕಲ್ ಬಳಿ ರಸ್ತೆ ತಡೆದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ನಂತರ ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡರು, ಈ ವಿಧೇಯಕವು ಸಂವಿಧಾನದ ಹತ್ತೊಂಬತ್ತು ಬಾರ್ ಒಂದರ ಅಡಿಯಲ್ಲಿ ನೀಡಿರುವ ವಾಕ್ ಸ್ವಾತಂತ್ರ್ಯದ ಉಲ್ಲಂಘನೆಯಾಗಿದೆ ಅಂತ ಅವರು ಹೇಳಿದರು. ವಾಕ್ ಹಾಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೀಡಿದ ಹಕ್ಕುಗಳನ್ನೇ ದುರ್ಬಲಗೊಳಿಸುವ ಪ್ರಯತ್ನವಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರದ ವಿರುದ್ಧ ಟೀಕೆ, ವ್ಯಂಗ್ಯ, ಸತ್ಯವನ್ನು ಹೇಳುವುದನ್ನು ದ್ವೇಷ ಭಾಷಣವೆಂದು ಪರಿಗಣಿಸುವ ಅಪಾಯ ಈ ಕಾಯ್ದೆಯ ಹಿಂದಿದೆ ಅಂತ ಅವರು ಹೇಳಿದರು. ಇದು ಸರ್ಕಾರದ ವಿರುದ್ಧ ಮಾತನಾಡುವವರ ಬಾಯಿ ಮುಚ್ಚಿಸುವ ಸಾಧನವಾಗಿದ್ದು ಪ್ರಜಾಪ್ರಭುತ್ವದ ಮೂಲ ತತ್ವಗಳ ಮೇಲೆ ದಾಳಿ ಮಾಡುವ ಕಾನೂನಾಗಿದೆ. ಜಾಮೀನು ರಹಿತ ಅಪರಾಧಗಳು ಪೊಲೀಸರಿಗೆ ಅತಿಯಾದ ಅಧಿಕಾರ ನೀಡುವ ಮೂಲಕ ಜನಸಾಮಾನ್ಯರನ್ನು ಅಪರಾಧಿಗಳನ್ನಾಗಿಸುವ ಪ್ರಯತ್ನ ನಡೀತಿದೆ ಅಂತ ಹೇಳಿದರು. ಪ್ರತಿಬಂಧಕ ಕ್ರಮಗಳ ಹೆಸರಲ್ಲಿ ಮುಂಚಿತವಾಗಿ ಬಂಧಿಸುವ ಅಧಿಕಾರ ನೀಡಿರುವುದು ಪ್ರತಿಭಟನೆ, ಸಭೆ, ಸಾಮಾಜಿಕ ಚಳವಳಿಗಳನ್ನು ಹತ್ತಿಕ್ಕುವ ಉದ್ದೇಶವನ್ನು ತೋರಿಸುತ್ತದೆ ಅಂತ ಅವರು ಎಚ್ಚರಿಕೆ ನೀಡಿದರು.
ಭಾಜಪಗಷ್ಟು ಅಸ್ತಿತ್ವ ಇಲ್ದವರು ನಾವು ನಲವತ್ತೈದು ಗೆದ್ದಿದ್ವಿ, ನೀವು ಮೂವತ್ತೈದು ಗೆದ್ದಿದ್ರಿ. ಪುನಃ ಅದು ರಿಪೀಟ್ ಆಗೇ ಆಗುತ್ತೆ. ನೀವು ಎಲ್ಲಿ ತನಕ ಈ ತುಷ್ಟೀಕರಣದ ರಾಜಕಾರಣಿಯನ್ನ, ಕೆಲವರು ಬ್ರದರ್ಸ್ಗಳನ್ನ ಓಲೈಸೋ ರಾಜಕಾರಣ, ಕೆಲವು ಬಾಮೈಕ್ಳನ್ನ ಸಂತೈಸೋ ರಾಜಕಾರಣನ ಎಲ್ಲಿ ತನಕ ಮಾಡ್ತಿರ್ತೀರೋ ಅಲ್ಲಿ ತನಕನೂ ಈ ನಾಡಿನ ಜನ, ಈ ರಾಜ್ಯದ ಜನ, ಪ್ರಬುದ್ಧ ಮತದಾರ ನಿಮ್ಮನ್ನ ಹೆಜ್ಜೆ ಹೆಜ್ಜೆಗೂ ಗಮನಿಸ್ತಿದ್ದಾರೆ. ನಿಮ್ಗೆ ತಕ್ಕ ಉತ್ತರವನ್ನ ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಜನ ಕೊಡದಿದ್ದರೆ ಮತದಾರ ಕೊಡ್ತಾನೆ. ಈ ಮುಖಾಂತರ ನಾವು ಘಂಟಾಘೋಷವಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಕಾನೂನನ್ನ ಸಾಧ್ಯ ವಾಪಸ್ ತಡೀರಿ, ಇಲ್ಲ ಅಂದ್ರೆ ನಾವು ಈ ಮುಖಾಂತರ ಇಲ್ಲಿರೋ ಭಾರತೀಯ ಜನತಾ ಪಕ್ಷದ ಮತ್ತೆ ಕೆಲವು ಸಾರ್ವತ್ರಿಕ ಜ- ಸಾರ್ವಜನಿಕರ ಸಮ್ಮುಖದಲ್ಲಿ ಇಲ್ಲಿ ತಹಸೀಲ್ದಾರಿಗೆ ಒಂದು ಮನವಿ ಕೊಡ್ತಾ ಇದೀವಿ. ರಾಜ್ಯಪಾಲರು ಈ ಏನು ವಿಧೇಯಕ ಇದೆ, ಈ ವಿಧೇಯಕನ ಅನುಮೋದಿಸಬಾರದು ಅನ್ನೋದು ನಮ್ಮ ಮನವಿ ಇದೆ.
ಕನ್ನಡ ಪರ ಸಂಘಟನೆಗಳನ್ನ ಗುರಿಯಾಗಿಸಿಕೊಂಡು ಇವತ್ತು ದ್ವೇಷ ಭಾಷಣ ಕಾಯ್ದೆಯನ್ನ ಜಾರಿ ಮಾಡೋದಕ್ಕೆ ಹೊರಟಿದೆ. ಈ ಕಾಯ್ದೆ ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂತ ಕಾಯ್ದೆ ಇದು. ಪ್ರಜಾಪ್ರಭುತ್ವದಲ್ಲಿ ಯಾರು ಪ್ರಶ್ನೆ ಮಾಡ್ತಾರೆ ಅಂತ ವ್ಯಕ್ತಿಗಳನ್ನ ಪೊಲೀಸ್ ಇಲಾಖೆಯ ಮುಖಾಂತರ ದಮನ ಮಾಡುವಂತ ಒಂದು ಕಾಯ್ದೆಯನ್ನ ಈ ಕಾಂಗ್ರೆಸ್ ಸರ್ಕಾರ ತನ್ನ ಭ್ರಷ್ಟಾಚಾರವನ್ನ ಮುಚ್ಕೊಳ್ಳೋದಕ್ಕೆ, ತನ್ನ ಅವ್ಯವಹಾರಗಳನ್ನ ಮುಚ್ಕೊಳ್ಳೋದಕ್ಕೆ ಇದನ್ನ ಉಪಯೋಗಿಸ್ತಾ ಇರೋದೊಂದು ಖಂಡನೀಯವಾದಂತ ವಿಚಾರ. ಇದನ್ನ ವಿಧಾನ ಪರಿಷತ್ ಮತ್ತೆ ವಿಧಾನಸಭೆಯಲ್ಲಿ ಸ್ಪಷ್ಟ ಬಹುಮತವಿರುವ ಕಾರಣ ಇವತ್ತು ಕಾಂಗ್ರೆಸ್ ಸರ್ಕಾರ ಈ ಒಂದು ಪ್ರಜಾಪ್ರಭುತ್ವ ವಿರೋಧಿಯಾದಂತಹ ಒಂದು ಕಾಯ್ದೆಯನ್ನ ತರೋದಕ್ಕೆ ಹೊರಟಿದೆ.
ಪ್ರತಿಭಟನೆಯಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷ ಧನಂಜಯ ಮಂಗಳ, ನವೀನ್ ಶಿವಲಿಂಗೇಗೌಡ, ಸೋಮಶೇಖರ್ ಸೇರಿದಂತೆ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು. ಶ್ರೀ ವೀರ ಮಡಿವಾಳ ಮಾಚಿದೇವ ಸೌಹಾರ್ದ ಸಹಕಾರ ಸಂಘವು ಭವಿಷ್ಯದ ವರ್ಷಗಳಲ್ಲಿ ದೊಡ್ಡ ಸಾಧನೆಯ ಹೆಜ್ಜೆ ಇಡುವಂತಾಗಲಿ ಎಂದು ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ಎಂ ವಿನಯ್ ಕುಮಾರ್ ಶುಭ ಹಾರೈಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಸಂಘವು ಸಮಾಜದ ಒಳಿತಿಗೆ ಅಗತ್ಯವಿರುವ ಕೆಲಸ ಮಾಡುವಂತಾಗಬೇಕು, ಸದಸ್ಯರ ಸಂಖ್ಯೆ ದುಪ್ಪಟ್ಟಾಗಿ ಎಲ್ಲ ಸದಸ್ಯರ ಆರ್ಥಿಕ ಸಬಲೀಕರಣಕ್ಕೆ ಶ್ರಮಿಸಬೇಕು ಅಂತ ಹೇಳಿದರು. ಸಂಘದ ಅಧ್ಯಕ್ಷ ಗುರುರಾಜ್ ಮಾತನಾಡಿ, ಕಳೆದ ಆರು ವರ್ಷಗಳಿಂದ ಸಂಘ ಉತ್ತಮವಾಗಿ ನಡೆಯುತ್ತಿದೆ. ಇದೀಗ ಸದಸ್ಯರನ್ನು ಹೆಚ್ಚಾಗಿ ಹೊಂದಿದೆ. ಆರ್ಥಿಕವಾಗಿ ಸದಸ್ಯರಿಗೆ ಸಾಕಷ್ಟು ನೆರವಾಗಿದ್ದು ಎಲ್ಲ ಸಹಕಾರ ಸಂಘಗಳಿಗೆ ಸಮನಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿದರು. ಸದಸ್ಯರಿಗೆ ಯಶಸ್ವಿ ಯೋಜನೆಯನ್ನು ಸಂಘದಿಂದ ಒದಗಿಸಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಕೆಆರ್ಪೇಟೆ ಹಾಗೂ ಮಳವಳ್ಳಿ ತಾಲೂಕಿನಲ್ಲಿ ಸಮುದಾಯದವರ ಬೇಡಿಕೆಯಂತೆ ಘಟಕಗಳನ್ನು ತೆರೆಯುವ ಉದ್ದೇಶವನ್ನು ಹೊಂದಲಾಗಿದೆ ಎಂದು ಭರವಸೆ ನೀಡಿದರು.
ಕ್ಯಾಲೆಂಡರ್ ಬಿಡುಗಡೆ ಮಾಡೋದು ನನಗೆ ಭಾಳ ಸಂತೋಷ ಆಗ್ತದೆ. ತಮ್ಮೆಲ್ಲರಿಗೂ ಗೊತ್ತಿರಂಗೆ ನಮ್ಮದು ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಒಂದು ಟ್ರಸ್ಟ್ ಮಾಡಿಕೊಂಡು ಒಂದಷ್ಟು ಕೆಲಸ ಮಾಡ್ತಾ ಇದ್ದೀವಿ. ಟ್ರಸ್ಟ್ ಧ್ಯೇಯ ಉದ್ದೇಶನೇ ಇದು, ಸಮಾಜದ ಎಲ್ಲ ಸಮುದಾಯ ವರ್ಗದವ್ರ ಜೊತೆ ನಾವು ಸಹಕಾರಿಯಾಗಿ ವರ್ತಿಸ್ಬೇಕು ಮತ್ತೆ ಅವ್ರದ್ದೊಂದಷ್ಟು ಕೆಲಸಗಳ ಜೊತೆ ಕೈ ಜೋಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಈ ದಿನ ನಂಗೆ ಬಹಳ ಸಂತೋಷ ಆಯಿತು. ನಮ್ಮ ಮಡಿವಾಳ ಸಂಘದವರು, ನಮ್ಮ ಗುರು ಸರ್ ಮತ್ತೆ ಉಪಸ್ಥಿತರು ಎಲ್ಲರೂ ನನಗೆ ಬೆಳಗ್ಗೆ ಫೋನ್ ಮಾಡಿ, ಸರ್ ನೀವು ಆ, ನಮ್ಮ ಕ್ಯಾಲೆಂಡರ್ನ ಬಿಡುಗಡೆ ಮಾಡಬೇಕು ಅಂತ. ಬಹಳ ಸಂತೋಷದಿಂದ ನಾನು ಒಪ್ಕೊಂಡು ಬರ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷ ಈ ಸೌಹಾರ್ದ ಸಹಕಾರಿ ಸಂಸ್ಥೆಗೆ ಬಹಳ ಒಂದು ಆ, ದೊಡ್ಡ ಮಟ್ಟದ ದೊಡ್ಡ ಹೆಜ್ಜೆ ಇಡುವ ವರ್ಷವಾಗಲಿ, ಮತ್ತೆ ಈ ನಿಮ್ಮ ಈಗ ಆರ್ನೂರಿಂದ ಏಳ್ನೂರು ಜನ ಏನು ಸ ಮೆಂಬರ್ಗಳಿದ್ದಾರೆ ಅದು ದುಪ್ಪಟ್ಟಾಗ್ಲಿ, ಮತ್ತೆ ಆರ್ಥಿಕವಾಗಿ ಬಲವಾಗಲಿ. ಯಾಕಂದ್ರೆ ನಾವು ಯಾವತ್ತೂ ಆರ್ಥಿಕವಾಗಿ ಬಲವಾಗಬೇಕು. ಅದು ಯಾವುದೇ ಸಮುದಾಯ ಮತ್ತೆ ಜಾತಿಯನ್ನು ಮೀರಿ ನಾವು ಆ, ನಾವು ಆರ್ಥಿಕವಾಗಿ ನಾವು ಆ, ಸುಭದ್ರರಾದ್ರೆ ನಾವು ಮುಂದಿನ ದಿನಗಳಲ್ಲಿ ಆ, ಆ, ವಿದ್ಯಾಭ್ಯಾಸ ಮಕ್ಕಳಿಗೆ ಶೈಕ್ಷಣಿಕ ಆರೋಗ್ಯ ಎಲ್ಲನೂ ಮಾಡ್ಬೋದು. ಆ ನಿಟ್ಟಿನಲ್ಲಿ ಆ, ಈ ಸೌಹಾರ್ದ ಸಂಘದ ಒಂದು ಸ್ಥಾಪನೆ ಮಾಡಿ ಕಳೆದ ಆರು ವರ್ಷದಿಂದ ಬಹಳ ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಬರ್ತಿರುವಂತಹ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಎಲ್ಲ ಪದಾಧಿಕಾರಿ, ನಿರ್ದೇಶಕರು ಮತ್ತು ಸದಸ್ಯರುಗಳಿಗೆ ನಾನು ಗೌರವಪೂರ್ವಕವಾಗಿ ವಂದನೆಗಳನ್ನ ಹೇಳ್ತಾ, ಮುಂದಿನ ದಿನಗಳಲ್ಲಿ ಆ, ನಿಮ್ಮ ಸೌಹಾರ್ದ ಸಂಸ್ಥೆಯಿಂದ ನಮ್ಮ ಸಮಾಜಕ್ಕೆ ಒಂದಷ್ಟು ಒಳಿತು ಕೆಲಸಗಳನ್ನ ಮಾಡೋದ್ರಲ್ಲಿ ನೀವು ಪ್ರಯತ್ನಿಸಿ, ನಮ್ಮ ಸಂಸ್ಥೆ ಹಾಗೂ ಇಡೀ ಮಂಡ್ಯ ಜನತೆ ನಿಮ್ಮ ಒಟ್ಟಿಗೆ ಇರ್ತದೆ ಅಂತ ಹೇಳ್ತೀನಿ. ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ತ ಆರನೇ ವರ್ಷ ಇಡೀ ಮಂಡ್ಯದ ಸಮಸ್ತ ನಾಗರಿಕರಿಗೆ ಹಾಗೂ ನಿಮ್ಮ ಸೌಹಾರ್ದ ಸಂಸ್ಥೆಗೆ ಶುಭವಾಗಲಿ ಅಂತ ಹೇಳಿ ನಿಮಗೆ.
ಗೋಷ್ಠಿಯಲ್ಲಿ ಸಂಘದ ಸಿಇಒ ಆಶಾ, ನಿರ್ದೇಶಕರಾದ ರಾಜು ಮರಳಗಾಲ, ಮಂಜುನಾಥ್, ನರಸಿಂಹಯ್ಯ, ಜಯಲಕ್ಷ್ಮಿ, ಮಂಜುನಾಥ್ ಇದ್ದರು. ದಲಿತ ಸಮುದಾಯ ಸಂಘಟನೆಗಳ ಅಭಿನಂದನಾ ಸಮಿತಿ ವತಿಯಿಂದ ಮಂಡ್ಯದ ಕಲಾಮಂದಿರದಲ್ಲಿ ಡಿಸೆಂಬರ್ ಇಪ್ಪತ್ತೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ಹಿರಿಯ ಪತ್ರಕರ್ತ ಬಿ ಪಿ ಪ್ರಕಾಶ್ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿರುವುದಾಗಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಗುರುಪ್ರಸಾದ್ ಕೆರಗೋಡು ತಿಳಿಸಿದರು. ಕೆಆರ್ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಮಂಡ್ಯ ಜಿಲ್ಲೆಯ ನಾಲ್ವರು ಪ್ರಮುಖ ದಲಿತ ಮುಖಂಡರುಗಳಿಗೆ ಅತ್ಯುನ್ನತವಾದಂತಹ ಸ್ಥಾನಮಾನ ಹಾಗೂ ಅಧಿಕಾರವನ್ನು ನೀಡಿ ಗೌರವಿಸಿದೆ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾಗಿ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ನರೇಂದ್ರ ಸ್ವಾಮಿ ನಿಯೋಜನೆಗೊಂಡರೆ, ಕರ್ನಾಟಕ ಅನುಸೂಚಿತ ಜಾತಿ ಹಾಗೂ ಆಯೋಗದ ನೂತನ ಅಧ್ಯಕ್ಷರಾಗಿ ಡಾಕ್ಟರ್ ಎಲ್ ಮೂರ್ತಿ ನೇಮಕಗೊಂಡಿದ್ದಾರೆ. ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ರಾಜ್ಯ ಉಪಾಧ್ಯಕ್ಷರಾಗಿ ವಿಜಯಲಕ್ಷ್ಮಿ ರಘುನಂದನ್ ನಿಯೋಜನೆಗೊಂಡರೆ, ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಐವತ್ತು ವರ್ಷಗಳ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಹಿರಿಯ ಪತ್ರಕರ್ತರಾದ ಬಿ ಪಿ ಪ್ರಕಾಶ್ ಅವರನ್ನು ಮೂಡ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ ಅಂತ ಹೇಳಿದರು.
ಚರಿತ್ರೆಯಲ್ಲೇ ದಲಿತ ಸಮುದಾಯದ ಮುಖಂಡರುಗಳಿಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಯಾವತ್ತೂ ಕೂಡ ಅವಕಾಶಗಳನ್ನು ಲಭಿಸಿದ್ದಂಥದ್ದನ್ನು ನಾವು ನೋಡೋಕ್ಕೆ ಸಾಧ್ಯನೇ ಆಗಿರಲಿಲ್ಲ.
ಹಿಡೀರಲ್ಲ.
ಆದರೆ ಬಹುಶಃ ಇದೇ ಮೊದಲ ಬಾರಿಗೆ ದಲಿತ ಸಮುದಾಯದಿಂದ ಮೂರು ಜನರಿಗೆ ಸ್ಟೇಟ್ ಬೋರ್ಡನ್ನು ನೀಡಲಾಗಿದೆ. ವಿಜಯಲಕ್ಷ್ಮಿ ರಘುನಂದನ್ ಅವರು, ಶಾಸಕರಾದಂಥ ಮಳವಳ್ಳಿ ಶಾಸಕರಾದಂಥ ಪಿ ಎಂ ನರೇಂದ್ರ ಸ್ವಾಮಿ ಅವರು ಸ್ಟೇಟ್ ಬೋರ್ಡ್ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಹಾಗೆಯೇ ಹಳೆ ಅದೇ ಮಳವಳ್ಳಿಯ ಡಾಕ್ಟರ್ ಮೂರ್ತಿ ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಂಥ ಶಿಕ್ಷಣ ನಮ್ಮ ಮೂರ್ತಿಯವರಿಗೂ ಕೂಡ ಒಂದು ಎಸ್ ಸಿ ಎಸ್ ಟಿ ಸಮುದಾಯ ಎಸ್ ಸಿ ಎಸ್ ಟಿ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಇನ್ನು ಮೂರನೇದಾಗಿ ನಮ್ಮ ವಿಜಯಲಕ್ಷ್ಮಿ ರಘುನಂದನ್ ಅವರನ್ನು ಕೂಡ ರಾಜ್ಯ ಮಟ್ಟದ ಬೋರ್ಡಿನ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಮತ್ತು ಇದೆಲ್ಲದಕ್ಕಿಂತ ಭಾಳ ಮುಖ್ಯ ಅನ್ನೋದು ಏನಪ್ಪ ಅಂತ ಹೇಳಿದ್ರೆ, ಮಂಡ್ಯ ನಗರದ ನಗರಾಭಿವೃದ್ಧಿ ಪ್ರಾಧಿಕಾರ ರಚನೆಯಾಗಿ ಐವತ್ತು ವರ್ಷ ಆಯಿತು. ಈ ಐವತ್ತು ವರ್ಷದ ಅವಧಿಯಲ್ಲಿ ಒಮ್ಮೆಯೂ ಕೂಡ ಒಮ್ಮೆಯೂ ಕೂಡ ದಲಿತ ಸಮುದಾಯದ ಅಭ್ಯರ್ಥಿ ಇವರು ಸಮುದಾಯದ ಮುಖಂಡರುಗಳನ್ನು ಒಂದು ಮೂಡ ಅಧ್ಯಕ್ಷರನ್ನಾಗಿ ಮಾಡಲಿಕ್ಕೆ ಸಾಧ್ಯನೇ ಆಗಿಲ್ಲ. ಅದು ಇದೆ, ಬೆಂಬಲ ಕೂಡ ಇದೆ. ಹಾಗೆ ಸಚಿವರಾದಂಥ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮ ಚಲುವರಾಯಸ್ವಾಮಿ ಅವರು ಕೂಡ ಅದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹಾಗಾಗಿ ಈ ಬಾರಿ ಒಂದು ಸಾಮಾಜಿಕ ನ್ಯಾಯ ಅಂತ ನಾವೆಲ್ಲ ಏನು ಕಳೆದ ಒಂದು ಐವತ್ತು ವರ್ಷಗಳಿಂದ ಹೋರಾಟವನ್ನು ನಾವು ರೂಪಿಸಿದೆ ಮಂಡ್ಯದಲ್ಲಿ, ಇವತ್ತು ರಾಜಕೀಯ ಚರಿತ್ರೆಯಲ್ಲಿ, ಮಂಡ್ಯದ ರಾಜಕೀಯ ಚರಿತ್ರೆಯಲ್ಲಿ ಸಮಾನತೆ, ಸಾಮಾಜಿಕ ನ್ಯಾಯ ಅಂತಕ್ಕಂಥ ಆಗುವಂಥ ಒಂದು ಮಟ್ಟಕ್ಕೆ ಬಂದಿದೆ. ಅದಕ್ಕಾಗಿ ಒಂದು ದಲಿತ ಸಮುದಾಯದಿಂದ ನಾವೆಲ್ಲರೂ ಕೂಡ ಯಾರೆಲ್ಲರಿಗೆ ಯಾರೆಲ್ಲರಿಗೆ ಅವಕಾಶ ಸಿಕ್ಕಿದೆ ಅವರಿಗೆ ಮತ್ತು ಈ ಅವಕಾಶವನ್ನು ಕಲ್ಪಿಸೋದಕ್ಕೆ ಯಾರೆಲ್ಲರೂ ಕಾರಣರಾಗಿದ್ದಾರೆ ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು, ಅವ್ರಿಗೂ ಸೇರಿಸಿ ನಾವು ಅಭಿನಂದನೆ ಮಾಡೋಣ. ದಲಿತ ಸಮುದಾಯ ಮತ್ತು ಸಂಘಟನೆಗಳ ವತಿಯಿಂದ ಈ ಕೆಲಸ ಆಗಲಿ ಅನ್ನೋದನ್ನು ನಾವೆಲ್ಲ ಬಹುತೇಕ ಯಾರ್ಯಾರನ್ನ ನಾವು ಇಲ್ಲಿಂದ ಬ ಬೇರೆ ಮಂಡ್ಯದ ಕಡೆಯಿಂದ ಬಂದಿದ್ದೀವಿ ಅವರೆಲ್ಲರೂ ಸೇರಿ ಕಳೆದ ವಾರದಲ್ಲಿ ನಾವು ಮೀಟಿಂಗ್ ಮಾಡಿ ಒಂದು ಚರ್ಚೆ ಮಾಡಿ, ಇಲ್ಲ ನಾವು ಈ ಥರದ ಒಂದು ಸಮುದಾಯದ ಹೆಸರಿನಲ್ಲಿ ಮಾಡೋಣ, ಸಮುದಾಯದ ಹೆಸರಲ್ಲಿ ಮಾಡಿದ್ರೆ ಇಡೀ ಸಮುದಾಯ ಒಟ್ಟಾಗಿದೆ ಅನ್ನೋದನ್ನು ಕೂಡ ಬಿಂಬಿಸುತ್ತೆ. ಜೊತೆಗೆ ಈಗ ಈ ಕೊಟ್ಟಿದ್ದಾರಲ್ಲ ನಾಲ್ಕು ಸ್ಥಾನಗಳಿದ್ದಾವಲ್ಲ, ಆ ನಾಲ್ಕು ಸ್ಥಾನಗಳು ಮುಂದೆ ಇದೇ ರೀತಿಯಲ್ಲಿ ಈ ಈ ಒಂದು ಸಾಮಾಜಿಕ ನ್ಯಾಯದ ಜಾಡು ಏನಿದೆ ಆ ಜಾಡು ರಸ್ತೆ ಆಗಬೇಕು. ನಾಳೆ ದಿನ ಎಲ್ಲ ತಾಲೂಕುಗಳಲ್ಲಿ ದಲಿತ ಸಮುದಾಯದ ಮುಖಂಡರುಗಳು ಯಾರ್ಯಾರಿದ್ದಾರೆ ಅವ್ರಿಗೂ ದಕ್ಕಬೇಕು ಮತ್ತು ಜಿಲ್ಲಾ ಮಟ್ಟದಲ್ಲಿದ್ದವ್ರಿಗೂ ಕೂಡ ರಾ ಜಿಲ್ಲಾ ಮಟ್ಟದ್ದಿರ್ಬೋದು, ರಾಜ್ಯ ಮಟ್ಟದ್ದಿರ್ಬೋದು, ಅವರಿಗೆ ಈ ಸ್ಥಾನಮಾನಗಳು ಸಿಕ್ಕಬೇಕು. ಯಾಕೆ ಅಂದರೆ ಯಾರೇ ಆಗಿರಲಿ, ಯಾವುದೇ ಸರ್ಕಾರ ಬರಲಿ, ಯಾವುದೇ ಇದಾಗಲಿ, ಈ ಒಂದು ಸಾಮಾಜಿಕ ನ್ಯಾಯ ಮತ್ತು ಸಮಾ ಸಮುದಾಯ ಸಮುದಾಯಕ್ಕೆ ಪ್ರಾತಿನಿಧ್ಯವನ್ನು ಕಲ್ಪಿಸ್ತಕ್ಕಂಥ ಒಂದು ಮನಸ್ಥಿತಿ ಎಲ್ಲ ರಾಜಕೀಯ ಪಕ್ಷದವ್ರಿಗೂ ಮುಖಂಡರುಗಳಿಗೂ ಬರಬೇಕು. ಹಾಗೆ ಎಲ್ಲ ಕಾಂಗ್ರೆಸ್ ಮುಖಂಡರಂತೂ ಈ ಸಲ ಮಾಡಿ ಭರ್ಜರಿಯಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಒಂದು ರೀತಿಯ ಸಿಂಹಪಾಲನ್ನು ದಲಿತ ಸಮುದಾಯ ಗಳಿಸ್ಕೊಂಡಿದೆ. ಇದು ಮುಂದೆ ಮಾದರಿ ಆಗಬೇಕು. ಇದು ಇದು ಮುಂದೆ ಎಲ್ಲ ಜಿಲ್ಲೆಗೂ ಮಾದರಿ ಆಗಬೇಕು, ಇಡೀ ರಾಜ್ಯಕ್ಕೂ ಮಾದರಿ ಆಗಬೇಕು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಮುಖಂಡರುಗಳು ಮಾಡಿರೋ ಈ ಕೆಲಸಕ್ಕಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು.
ಮಗನೇ ತನ್ನ ತಂದೆಯನ್ನು ಹತ್ಯೆ ಮಾಡಿರುವಂತಹ ದಾರುಣ ಘಟನೆ ಮಳವಳ್ಳಿ ಸಮೀಪದ ದಳವಾಯಿಕೋಡಿಹಳ್ಳಿ ಗ್ರಾಮದಲ್ಲಿ ಜರುಗಿದೆ. ದಳವಾಯಿಕೋಡಿಹಳ್ಳಿ ಗ್ರಾಮದ ಚಿಕ್ಕಪುಟ್ಟೇಗೌಡ ಹತ್ಯೆಯಾದ ವ್ಯಕ್ತಿಯಾಗಿದ್ದಾರೆ. ಜಮೀನು ಬಳಿ ವ್ಯವಸಾಯ ಮಾಡುತ್ತಿದ್ದಾಗ ಈ ಘಟನೆ ಜರುಗಿದೆ. ಆಸ್ತಿ ವಿವಾದದಿಂದ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಹತ್ಯೆ ಮಾಡಲಾಗಿದೆ. ಹಿರಿಯ ಪುತ್ರ ಪ್ರತಾಪ್ ಎಂಬುವನಿಂದ ಈ ಕೃತ್ಯ ನಡೆದಿದೆ. ಘಟನೆ ಬಳಿಕ ಆರೋಪಿ ತಲೆಮರೆಸಿಕೊಂಡಿದ್ದಾನೆ. ಹಲಗೂರು ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ದಳವಾಯಿಕೋಡಿಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತಮ್ಮಣ್ಣಗೌಡ ಮಾತನಾಡಿ, ಚಿಕ್ಕಪುಟ್ಟೇಗೌಡನಿಗೆ ಮೂರು ಗಂಡು ಮಕ್ಕಳಿದ್ದು, ಮೂರು ಮಕ್ಕಳಿಗೂ ಚಿಕ್ಕಪುಟ್ಟೇಗೌಡ ಆಸ್ತಿ ವಿವಾದ ನಡೆಯುತ್ತಿದ್ದು, ಆತನನ್ನು ಮನೆಗೂ ಸೇರಿಸದೆ ಅವರಿವರ ಮನೆಯಲ್ಲಿ ಊಟ ಮಾಡಿ ಕಾಲ ಕಳೆಯುತ್ತಿದ್ದ. ಬೆಳಿಗ್ಗೆ ಅವನ ಹಿರಿಯ ಪುತ್ರ ಪ್ರತಾಪ್ ತನ್ನ ತಂದೆಯ ತಲೆ ಮೇಲೆ ಕಲ್ಲು ಹಾಕಿ ಕೊಲೆ ಮಾಡಿದ್ದಾನೆ ಎಂದು ಪ್ರತಾಪ್ ತಿಳಿಸಿದ್ದಾರೆ.
ಮಗನಿಂದಲೇ ತಂದೆಯ ಒಂದು ಹತ್ಯೆ ಆಗಿದೆ ಅಂತ ಮಾಹಿತಿ ತಿಳಿದು ನಾನು ಸದಾ ಈ ಸ್ಥಳದಲ್ಲಿ ಇದ್ದೀನಿ. ಈ ವಾರಸುದಾರರು ಯಾರೂ ಸದಾ ಕಂಪ್ಲೇಂಟು ಕೊಡದೇ ಇರುವ ಸಮಯದಲ್ಲಿ ಪಂಚನಾಮೆಗೆ ಪಂಚಾಯತಿ ಸಿಬ್ಬಂದಿಗಳು ಹಾಗೂ ನಾವು ಎಲ್ಲ ಇದ್ದು ಒಂದು ಕಂಪ್ಲೇಂಟ್ ಕೊಟ್ಟು ಮಾಜೂರು ಸ್ಥಳ ಪರಿಶೀಲನೆಗೆ ಸರ್ಕಲ್ ಇನ್ಸ್ಪೆಕ್ಟ್ರು ಸದಾ ಬಂದು ಈ ದಿನ ಎಲ್ಲ ಥರದಲ್ಲಿ ಮಾಜೂರು ಮಾಡಿ ಸ ತೀರು ಸತ್ತೋಗದೆ ಅಂತೇಳಿ, ಯಾಲಿ ತೀರೋಗವ್ರೆ ಅಂತೇಳಿ ಗೊತ್ತಾದ ಮೇಲೆ ಮಾಜೂರು ಮಾಡ್ತಾರೆ. ಮಾಡಿರ್ತಕ್ಕಂಥವ್ರು ಮಗನೇ ಮಾಡವ್ರೆ ಅಂತೇಳಿ ಸ್ವಂತ ತಮ್ಮನೇ ಸದಾ ಮಾಹಿತಿಯನ್ನು ತಮ್ಮನ ಹೆಂಡ್ತಿನೇ ಸದಾ ಪೊಲೀಸ್ಗೆ ಮಾಹಿತಿ ಕೊಟ್ಟಿರ್ತಾರೆ. ಇತ್ತೀಚೆಗೆ ಅವರ ಮನೆಯಲ್ಲಿ ಸುಮಾರು ಆಸ್ತಿ ಕಲಹ ಸಿಕ್ಕಾಪಟ್ಟೆ ನಡೀತಾಯಿತ್ತು. ಮೂರು ಜನ ಮಕ್ಕಳಿದ್ದು ಅವರೆಲ್ಲ ಅಪ್ಪನ ಮೇಲೆ ದೌರ್ಜನ್ಯ ಮಾಡಿ ಮಾಡ್ತಾಯಿದ್ರು. ಬಟ್ ಇದು ವಿಕೋಪಕ್ಕೆ ತಿರುಗಿ ಇವತ್ತು ಈ ದಿನ ಅವನ್ನ ಸ್ವಂತ ಮಗನೇ ಬರವರಿಗೆ ಹತ್ಯೆ ಮಾಡವ್ರೆ ಅಂತೇಳಿ ಸ್ವಂತ ತಮ್ಮನೇ ಸದಾ ಹೇಳಿಕೆ ಕೊಟ್ಟಿದ್ದಾರೆ.
ತಂದೆಯನ್ನು ಕೊಲೆ ಮಾಡಿದ ಪ್ರತಾಪ ತಲೆಮರೆಸಿಕೊಂಡಿದ್ದಾನೆ. ಸ್ಥಳಕ್ಕೆ ಎಸ್ಪಿ ಮಲ್ಲಿಕಾರ್ಜುನ ಬಲದಂಡಿ ತಿಮ್ಮಯ್ಯ ಭೇಟಿ ನೀಡಿದರು. ಲಕ್ಷ್ಮೀ ಜನಾರ್ದನ ಸ್ವಾಮಿ ಶಿಕ್ಷಣ ಸಂಸ್ಥೆಯ ವಾರ್ಷಿಕೋತ್ಸವ ಸಮಾರಂಭವು ಸಂಸ್ಥೆಯ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್ ರವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ವೇದಿಕೆ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾದ ಬಿ ಸಿ ಶಿವಾನಂದಮೂರ್ತಿ ಅವರು ಉದ್ಘಾಟಿಸಿ ಮಕ್ಕಳು ನಿರಂತರ ಅಧ್ಯಯನದ ಮೂಲಕ ಉಜ್ವಲ ಭವಿಷ್ಯವನ್ನು ತಮ್ಮದಾಗಿಸಿಕೊಳ್ಳುವಂತೆ ಹೇಳಿದರು.
ಸಂಸ್ಥೆ ಅಂತಕ್ಕಂಥದ್ದು ಬಹಳ ಒಂದು ಒಂದು ಇತಿಹಾಸ ಹೊಂದಿರತಕ್ಕಂಥ ಒಂದು ದೊಡ್ಡ ಸಂಸ್ಥೆ. ನಾನು ಅದನ್ನೇ ಕೇಳ್ತಾ ಇದ್ದೆ, ಲಕ್ಷ್ಮೀ ಜನಾರ್ದನ ಅಂದ್ರೆ ಹಿಂದೆ ಗ್ರೀನ್ ಶರ್ಟ್ ಹಾಕೊಂಡು ಗ್ರೀನ್ದು ಎಲ್ಲ ಡ್ರೆಸ್ ಹಾಕೊಂಡು ಹೋಗ್ತಾ ಇದ್ರೆ ಅವರು ಲಕ್ಷ್ಮೀ ಜನಾರ್ದನ ಸ್ಕೂಲ್ನವರು ಅಂತಕ್ಕಂಥ ರೀತಿಯಲ್ಲಿ ಗುರುತಿಸ್ತಾ ಇದ್ದಂಥ ಒಂದು ಸಂದರ್ಭ ಇತ್ತು ನಾವೆಲ್ಲ ಓದ್ತಾ ಇದ್ದಂಥ ಸಂದರ್ಭದಲ್ಲಿ. ಈಗ ಅದನ್ನೇ ಹೇಳ್ತಾ ಇದ್ದೆ, ಆ ಡ್ರೆಸ್ ಚೇಂಜ್ ಆಗಿದೆ ಅಂತಕ್ಕಂಥದ್ದು ಹೇಳ್ತಾ ಇದ್ದೆ. ಆ ನಿಟ್ಟಿನಲ್ಲಿ ಬಹಳ ಆರ್ ಸಾವಿರ ಹೇಳ್ತಾ ಇದ್ರು, ಅಧ್ಯಕ್ಷ ಹೇಳ್ತಾ ಇದ್ರು, ಆರ್ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಇಲ್ಲಿ ವಿದ್ಯಾಭ್ಯಾಸ ಪ್ರತಿ ವರ್ಷ ವಿದ್ಯಾಭ್ಯಾಸ ಮಾಡ್ತಂತ ಒಂದು ಶಾಲೆ. ಬಹಳ ಮಂಡ್ಯದ ಇತಿಹಾಸದಲ್ಲೇ ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಂದು ವಿದ್ಯಾಭ್ಯಾಸವನ್ನು ಮಾಡಿ ಪುನಃ ಬಸ್ನಲ್ಲಿ ಹೋಗ್ತಾ ಇದ್ದಂಥ ಸಂದರ್ಭನೂ ಕೂಡ ನಾನು ನೋಡಿದ್ದೀನಿ. ಅಷ್ಟು ಬಹಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಶಾಲೆಯನ್ನ ಇವತ್ತು ಕೂಡ ಈಗಲೂ ಕೂಡ ಒಂಬೈನೂರು ವಿದ್ಯಾರ್ಥಿಗಳು ಬಡ ಮಧ್ಯಮ ವರ್ಗದ ವಿದ್ಯಾ ಒಂದು ಕುಟುಂಬದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ತಾವೆಲ್ಲರೂ ಕೂಡ ಕಲಿತಾ ಇದ್ದೀರಾ. ಇಲ್ಲಿ ಬಹಳಷ್ಟು ಶಿಕ್ಷಕರು ನಾನು ಚರ್ಚೆ ಮಾಡ್ತಾ ಹೇಳ್ತಾ ಇದ್ದೆ, ಕೇಳ್ತಾ ಇದ್ದೆ, ಬೇರೆ ಬೇರೆ ಏನು ಹೈಸ್ಕೂಲ್ಗಳಿಂದ ಅಲ್ಲಿ ಅಲ್ಲಿನ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆದಂತೆ ಈ ಕಡೆ ಈ ಒಂದು ಈ ಒಂದು ಶಾಲೆಗೆ ಅಲ್ಲಿನ ನೀವು ಅದನ್ನ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಸಂದರ್ಭ ಈಗ ಇರೋದ್ರಿಂದ, ಇದೊಂದು ಏಡೆಡ್ ಸಂಸ್ಥೆ ಆಗಿರೋದ್ರಿಂದ ತಾವೆಲ್ಲರೂ ಕೂಡ ಶಿಕ್ಷಕರು ಕೂಡ ಬೇರೆ ಇದರಿಂದ ಬಂದಿದ್ದೀರಾ.
ಸಂಸ್ಥೆ ಕಾರ್ಯದರ್ಶಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ ಗುಪ್ತಾ ಅವರು ಶಾಲೆಯ ಸಮಗ್ರ ಮಾಹಿತಿಯನ್ನು ಒಳಗೊಂಡ ಕೌಸ್ತುಭ ಸಂಚಿಕೆಯನ್ನು ಬಿಡುಗಡೆ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದ ಎಂ ಪಿ ಕಸ್ತೂರಿ, ಟ್ರಸ್ಟಿಗಳಾದ Ashok Halahalli, doctor B K Suresh, Vidya Manohar, Shashikala Prakash, Nandini Murali ಸೇರಿದಂತೆ ಅನೇಕರಿದ್ದರು. ಹಸಿದ ಹೊಟ್ಟೆಗೆ ತನ್ನ ಶ್ರಮದ ದುಡಿಮೆಯ ಮೂಲಕ ಅನ್ನವನ್ನು ಬೆಳೆದು ನೀಡುತ್ತಿರುವ ರೈತನ ವೃತ್ತಿಯು ಅತ್ಯಂತ ಶ್ರೇಷ್ಠ ವೃತ್ತಿಯಾಗಿದೆ ಎಂದು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಹೇಳಿದರು. ಕೆಆರ್ಪೇಟೆ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದಲ್ಲಿ ಪ್ರಗತಿಪರ ರೈತರಾದ ಎಲ್ ಆರ್ ಕುಮಾರಸ್ವಾಮಿ ಅವರ ಕೆಬಿಜೆ ಫಾರಂನಲ್ಲಿ ತಾಲೂಕು ಕೃಷಿಕ ಸಮಾಜ ಹಾಗೂ ಮೈಸೂರಿನ ಆಕಾಶವಾಣಿಯ ಸಹಯೋಗದಲ್ಲಿ ಆಯೋಜಿಸಿದ್ದ ಬಾನುಲಿ ಕೃಷಿ ಬೆಳಕು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸ್ವಾಮೀಜಿಗಳು, ಹೆಚ್ಚಿನ ಇಳುವರಿಯ ಆಶೆಗಾಗಿ ರೈತರು ತಮ್ಮ ಜಮೀನಿಗೆ ಅತಿಯಾಗಿ ರಸಗೊಬ್ಬ ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳನ್ನು ಬಳಸಿ ಬೇಸಾಯ ಮಾಡುತ್ತಿರುವುದು ಭೂಮಿಯ ಫಲವತ್ತತೆಯು ನಾಶವಾಗಿ ಭೂಮಿ ಬಂಜಾರಾಗುತ್ತಿದೆ ಅಂತ ಹೇಳಿದರು.
ಆದ್ದರಿಂದ ರೈತ ಬಾಂಧವರು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳನ್ನು ಬಳಸದೆ ನೈಸರ್ಗಿಕವಾಗಿ ಸಾವಯವ ಪದ್ಧತಿಯಲ್ಲಿ ವೈಜ್ಞಾನಿಕವಾಗಿ ಬೇಸಾಯ ಮಾಡಿ ಹೆಚ್ಚಿನ ಇಳುವರಿ ಪಡೆಯುವ ಜೊತೆಗೆ ಕೃಷಿಯನ್ನು ಲಾಭದಾಯಕ ಉದ್ಯಮವಾಗಿಸಿಕೊಡುವಂತೆ ಮನವಿ ಮಾಡಿದರು.
Is for growing. ಭವಿಷ್ಯವನ್ನು ನಾವು ಬೆಳಿಬೇಕು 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 ಅಂತ ಆಲೋಚನೆ ಮಾಡಬೇಕಾಗುತ್ತೆ. ಭೂತಕಾಲದಲ್ಲಿ ರೈತನಿಗೆ ಪ್ರಾಧಾನ್ಯತೆ ಇತ್ತು, ವರ್ತಮಾನ ಸ್ವಲ್ಪ ಆಚೆ ಈಚೆ ಆಗಿದೆ. ರೈತರ ಮನೆಗೆ ಹೆಣ್ಣು ಮಕ್ಕಳನ್ನ ಕೊಡ್ತಾ ಇಲ್ಲ, ಎಲ್ಲ ಸಿಟಿಗೆ ಹುಡ್ಕೊಂಡು ಹುಡ್ಕೊಂಡು ಕೊಡ್ತಾರೆ. ಅವನು ಗಾರ್ಮೆಂಟ್ಸ್ಗೆ ಹೋದ್ರೂ ಪರವಾಗಿಲ್ಲ, ಆಟೋ ಓಡಿಸಿದ್ರು ಪರವಾಗಿಲ್ಲ, ಪ್ಯಾಂಟು ಶರ್ಟ್ ಹಾಕೊಂಡು ಒಂದು ಸಣ್ಣದ ಬಾಡಿಗೆ ಮನೆ ಮಾಡ್ಕೊಂಡಿದ್ರೆ ಅಲ್ಲಿ ಮಗಳನ್ನ ಕೊಡಬೇಕು ಅನ್ನೋ ಭಾವನೆ ಇದೆ. ಇಲ್ಲಿ ಹಗಲು ರಾತ್ರಿ ದುಡಿದು ಇಡೀ ಜಗತ್ತಿಗೆ ಅನ್ನ ಕೊಡುವಂತ ಸಮುದಾಯದ ಪ್ರಜ್ಞೆಯಿರುವಂತ ಒಬ್ಬ ನಿಸ್ವಾರ್ಥ ರೈತನ ಮಗನಿಗೆ ಹೆಣ್ಣು ಕೊಡ್ತಾ ಇಲ್ವಲ್ಲ ಅನ್ನೋ ಒಂದು ನೋವಿದೆ. ಇದು ಒಂದು ಸಾಮಾಜಿಕ ಪಿಡುಗು, it is a social phenomena. ಈ ಕಾಲದ ಒಂದು ದುರ್ದೈವ, ಇದು ಬದಲ ಆಗೇ ಆಗುತ್ತೆ. ಅದಕ್ಕೆ ನಾನು ಹೇಳಿದ ಫ್ಯೂಚರಲ್ಲಿ, ಭವಿಷ್ಯದಲ್ಲಿ ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಜಮೀನಿರೋ ರೈತನೇ ನಾಯಕ ಆಗ್ತಾನೆ. ಕ್ಯೂ ನಿಂತ್ಕೊಂತಾರೆ ತಿಳ್ಕೊಳ್ಳಿ. ಯಾಕೆಂದ್ರೆ ಈಗಾಗಲೇ ನಮಗೊಂದು ಎಕ್ಸ್ಪೆರಿಮೆಂಟ್ ಆಗಿದೆ, ಅದು ಕೊರೋನಾ ಡಿಸೀಸ್. ಬಹಳ ಎಕ್ಸ್ಪೆರಿಮೆಂಟ್ ಆಗಿದೆ ಗೊತ್ತಾ ನಿಮಗೆ? ಹಣ ಇದ್ರೂ ಕೂಡ ಅನ್ನ ಸಿಗೋದಿಲ್ಲ. ನಿಮ್ಮ ಹತ್ರ ಹಣ ಇರ್ಬೋದು, ಅನ್ನ ಸಿಗೋದಿಲ್ಲ, ಮಾಡ್ಲಿಕ್ಕೆ ಕೆಲಸ ಸಿಗೋದಿಲ್ಲ. ಅಟ್ಲೀಸ್ಟ್ ಕೃಷಿ ಭೂಮಿ ಇದ್ರೆ ಇಲ್ಲಿ ಕೆಲಸನಾದ್ರೂ ಮಾಡಬಹುದು ಅಂತ ನಮ್ಮ ಕೇಶವಮೂರ್ತಿ ಅವರು ಹೇಳಿದ್ರು. ಅಗ್ರಿ ಟೂರಿಸಂ ಪಾಲಿಸಿನ ತರಬೇಕು. ಅಗ್ರಿ ಟೂರಿಸಂ ಪಾಲಿಸಿನ ತಂದ್ರೆ ಅಲ್ಲಿ ರೈತರಿಗೂ ಕೂಡ ಅನುಕೂಲ ಆಗುತ್ತೆ, ಪ್ರವಾಸೋದ್ಯಮ ಬೆಳೆಯುತ್ತೆ. ಮತ್ತೆ ಅದು ಸಾಕಷ್ಟು ಫಾರ್ವರ್ಡ್ ಅಂಡ್ ಬ್ಯಾಕ್ವರ್ಡ್ ಲಿಂಕೇಜಸ್ನ ಹೇಳಿದ್ರು. ಒಬ್ಬ ರೈತ ಪ್ರವಾಸೋದ್ಯಮಕ್ಕೆ ತನ್ನ ಕೃಷಿಯನ್ನು ಬಳಕೆ ಮಾಡಿಕೊಂಡ್ರೆ ಬರುವಂತ ಜನರಿಗೂ ಕೂಡ ಅಲ್ಲಿ ಒಂದು ಉತ್ಪಾದನೆ ಸಿಗುತ್ತೆ, ಈತನಿಗೆ ಆದಾಯ ಸಿಗುತ್ತೆ, ಉತ್ಪನ್ನಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಇದು ಮಾನಿಟರಿ ಸರ್ಕ್ಯುಲೇಷನ್ಗೂ ಕೂಡ, ಟ್ರಾನ್ಸಾಕ್ಷನ್ಗೂ ಕೂಡ ಅನುಕೂಲ ಆಗುತ್ತೆ ಅಂತ.
ಕಾರ್ಯಕ್ರಮದ ನಿರ್ವಾಹಕರಾದ ಕೇಶವಮೂರ್ತಿ ಮಾತನಾಡಿ, ರೈತ ಬಾಂಧವರು ಬೇಸಾಯ ಮಾಡುತ್ತಿದ್ದ ಶೂನ್ಯ ಬಂಡವಾಳದ ಸಾವಯವ ಕೃಷಿ ಪದ್ಧತಿಯಲ್ಲಿ ಬೇಸಾಯ ಮಾಡುವ ಮೂಲಕ ಕೃಷಿಯನ್ನು ಲಾಭದಾಯಕವಾಗಿ ಮತ್ತು ಉತ್ತಮ ಕಸುಬನ್ನಾಗಿಸಿ ರಾಸಾಯನಿಕ ಮತ್ತು ಕ್ರಿಮಿನಾಶಕಗಳಿಂದ ಮುಕ್ತವಾದ ಉತ್ತಮ ಗುಣಮಟ್ಟದ ಆಹಾರವನ್ನು ಉತ್ಪಾದನೆ ಮಾಡಿಕೊಡುವ ಮೂಲಕ ಬೇಸಾಯ ಎಂಬ ಪದಕ್ಕೆ ಸಾರ್ಥಕತೆಯನ್ನು ತಂದುಕೊಡಬೇಕು ಅಂತ ಮನವಿ ಮಾಡಿದರು.
ಉತ್ಪನ್ನಗಳಿಗೆ ಪರಸ್ಪರ ಬೆಲೆ ಕೊಡೋದನ್ನ ನೀವು ತಿಳ್ಕೋಬೇಕು. ಈಗ ನಿಮ್ಮ ನೆಂಟರ ಜಮೀನಿಗೆ ಹೋಗ್ತೀರಿ, ಅವ್ರು ಬೆಲ್ಲ ಕೊಡ್ತಾರೆ, ನೀವೇನಾದ್ರೂ ಕೊಟ್ರಷ್ಟೇ ಬೆಲ್ಲ ಪುಗ್ಸಟ್ಟೆ ಇಸ್ಕೊಂಬರ್ಬೇಕು, ಇಲ್ಲಾಂದ್ರೆ ದುಡ್ಡು ಕೊಟ್ಟು ಖರೀದಿ ಮಾಡಬೇಕು. ಈ ವಿಟ್ಲಾಪುರ ಸುಬ್ಬೇಗೌಡರು ಎಂಟು ಕ್ವಿಂಟಲ್ ಮೆಣಸು ಬೆಳೆದವ್ರೆ. ನನ್ನಂಥವ್ರು ಹೋಗಿ ಹೋಗಿ ಒಬ್ಬೊಬ್ರಿಗೆ ನೂರು ನೂರು ಗ್ರಾಮ್ ಕೊಟ್ಟು ಕೊಟ್ಟು ಅವ್ರದ್ದು ಎಂಟು ಕ್ವಿಂಟಲ್ ಖಾಲಿ ಆದ್ರೆ ಅವ್ರಿಗೆ ಮೂವತ್ತೇಳು ಲಕ್ಷ ದುಡ್ಡೆಲ್ಲಿ ಬರ್ತದೆ ಅಲ್ವಾ? ಅಂದ್ರೆ ನಮ್ಮ ಉತ್ಪನ್ನಗಳಿಗೆ ಮೊದಲ ಗ್ರಾಹಕರು ಯಾರು? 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 ನೀವೇ ಹೇಳಿ ಗಟ್ಟಿಯಾಗಿ ಅಲ್ವೇ? ಪ್ರತಿಯೊಬ್ಬ ರೈತನಿಗೂ ಕನಿಷ್ಠ ಐದು ನೂರು ಜನ ರೈತರ ಪರಿಚಯ ಇಲ್ವೇ?
ಮಂಡ್ಯ ಜಿಲ್ಲಾ ಸಂಪೂರ್ಣ ಸಾವಯವ ಕೃಷಿಕರ ಸಂಘದ ಅಧ್ಯಕ್ಷ ಎಂ ಎನ್ ಮಹೇಶ್ ಕುಮಾರ್ ಅವರು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವೇದಿಕೆಯಲ್ಲಿ ಸಮಾಜ ಸೇವಕರಾದ ಮಲ್ಲಿಕಾರ್ಜುನ, ರೈತ ಸಂಘದ ಮಹಿಳಾ ಘಟಕದ ಅಧ್ಯಕ್ಷರಾದ ನಂದಿನಿ ಜಯರಾಮ್ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು.
ಶಾಲಾ ಶಿಕ್ಷಣ ಇಲಾಖೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಮಾಜಿ ಪುರಸಭೆ ಮಂಡ್ಯ ಇದರ ವಾರ್ಷಿಕೋತ್ಸವ ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಕಾಲೇಜು ಆವರಣದಲ್ಲಿರುವ ಮಾಣಿಕ್ಲಾಲ್ ಜೈನ್ ರಂಗಮಂಡಪದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಒಕ್ಕಲಿಗರ ನಿಗಮದ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಎಂ ಎಸ್ ಆತ್ಮಾನಂದ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಈ ಶಾಲೆ ನನ್ನ ದೇವಾಲಯ ಇದ್ದಂತೆ, ನಾನು ಕೂಡ ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದೇನೆ. ಮನುಷ್ಯನಿಗೆ ವಿದ್ಯಾರ್ಥಿ ದಶೆ ಎಂದರೆ ಸುವರ್ಣಕಾಲ ಎಂದು ಅಭಿಮತ ಅಂತ ಹೇಳಿದರು. ಶಿಕ್ಷಣದಿಂದ ಜ್ಞಾನ ವೃದ್ಧಿಯಾಗುವುದರ ಜೊತೆಗೆ ತ್ಯಾಗ ಮತ್ತು ಸೇವಾ ಮನೋಭಾವವನ್ನು ಮೂಡಲು ಸಾಧ್ಯವಾಗುತ್ತದೆ. ಈ ದಿಶೆಯಲ್ಲಿ ನೀವು ಮೊದಲು ವಿದ್ಯಾವಂತರಾಗಬೇಕು ಅಂತ ಸಲಹೆ ನೀಡಿದರು. ಕಾಲೇಜಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದರ ಜೊತೆಗೆ ವಿದ್ಯಾರ್ಥಿ ದಶೆಯಿಂದಲೇ ಜೀವನೋಪಾಯ ಕೌಶಲ್ಯವನ್ನು ಕಲಿತು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಹೇಳಿದರು.
ಈ ಒಂದು ತಾಣ ನನಗೆ ದೇವಾಲಯದ ರೀತಿ ಇರ್ತಕ್ಕಂಥದ್ದು, ನಮ್ಗೆ ದೇವಾಲಯ ಶಾಲೆ ಇದು. ಸಾವಿರದ ಒಂಬೈನೂರ ಅರವತ್ತನೇ ದಶಕದಲ್ಲಿ, ಅಂದರೆ ಮೂರು ವರ್ಷ ನಾನು ಈ ಶಾಲೆಯ ವಿದ್ಯಾರ್ಥಿಯಾಗಿ ನನ್ನ ಶಿಕ್ಷಣವನ್ನು ಪಡೆದೆ. ಮನುಷ್ಯನಿಗೆ ವಿದ್ಯಾರ್ಥಿ ದಶೆ ಅಂತ ಹೇಳಿದರೆ ಅದು ಸುವರ್ಣಕಾಲ ಅಂತಕ್ಕಂಥ ಒಂದು ಅಭಿಮತ, ಅದು ನಿಜಕ್ಕೂ ಕೂಡ ಹೌದು. ಮಧ್ಯೆ ಮರ್ತೆ, ನನ್ನ ಹಿರಿಯ ಸ್ನೇಹಿತರು ಗಾಂಧಿವಾದಿಗಳಾದ ಬೋರೇಗೌಡರಿರ್ತಕ್ಕಂಥದ್ದು ಕೂಡ ಇಲ್ಲಿ ವಿಶೇಷವಾಗಿರೋದು. ಇವತ್ತಿನ ಸಮಾಜ ನಾನು ಅಂತಂದ್ರ ಮೇಲೆ ನಿಲ್ಬಾರ್ದು, ನಾವು ಅಂತಿರ್ಬೇಕು. ಈಸಬೇಕು ಇದ್ದು ಜಯಿಸ್ಬೇಕು ಅಂತೀವಿ. ಈಸಬೇಕು ಇದ್ದು ಜಯಿಸ್ಬೇಕು ಅಂತಂದ್ರೆ ನಾವೊಬ್ಬರೇ ಜೀವನವನ್ನು ಮಾಡೋಕ್ಕಾಗೋದಿಲ್ಲ. ಎಲ್ಲ ಜಯಿಸ್ಬೇಕಾದ್ರೂ ಕೂಡ ಒಬ್ಬ ಪರಸ್ಪರ ಸಹಕಾರ ಇರ್ತದೆ. ಜೀವನದ ತಿರುಳು ನಾನು ಎಲ್ಲರಿಗಾಗಿ, ಎಲ್ಲರೂ ನನಗಾಗಿ ಅಂತಕ್ಕಂಥದ್ದನ್ನು ಅದನ್ನು ನಾವು ಯಾವತ್ತೂ ಕೂಡ ಮರಿಬಾರದು. ಯಾಕಂತ ಹೇಳಿದ್ರೆ ಇವತ್ತು ವಿದ್ಯಾರ್ಥಿ ದಶೆಯಲ್ಲಿ ತಾವು ಕಂಡಿರ್ತಕ್ಕಂಥ ಒಂದು ಏರಿಳಿತಗಳನ್ನು ಮುಂದಿನ ಜೀವನದಲ್ಲಿ ಯಾರು ಒಬ್ಬ ಸಹಾಯಕ್ಕೆ ಅರ್ಹನಾಗಿರ್ತಾನೋ.
ಅಪರ ಜಿಲ್ಲಾಧಿಕಾರಿ ಶಿವಾನಂದಮೂರ್ತಿ ಮಾತನಾಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಯಲ್ಲಿ ಬೆಳೆದಿದ್ದಾರೆ. ಅಂಥ ಪ್ರತಿಷ್ಠಿತ ಕಾಲೇಜಿನಲ್ಲಿ ನೀವುಗಳು ವ್ಯಾಸಂಗ ಮಾಡುತ್ತಿರುವುದಕ್ಕೆ ಹೆಮ್ಮೆ ಪಡಬೇಕು ಅಂತ ಹೇಳಿದರು.
ಈ ಶಾಲೆಯ ಮಹತ್ವ ಏನಪ್ಪಾ ಅಂದ್ರೆ, ಒಬ್ರು ಮುಖ್ಯಮಂತ್ರಿ ಕೊಟ್ಟಿದೆ, ಪ್ರತಿಷ್ಠಿತ ಒಂದು ಸಂಸ್ಥೆ ಇನ್ಫೋಸಿಸ್ನ ಮುಖ್ಯಸ್ಥರು ಒಬ್ರು ಇಲ್ಲಿ ಓದಿದ್ರು ಅಂತಕ್ಕಂಥದ್ದು ಒಂದು ಹೆಮ್ಮೆ ವಿಚಾರ. ಇದಲ್ದನೆ ಹಲವಾರು ಸಾಹಿತಿಗಳು, ಕಾಳೇಗೌಡ ನಾಗವಾರವ್ರು ಇರ್ಬೋದು, ಹಲವಾರು ಸಾಹಿತಿಗಳು, ಈಗ ನಾಗನಾಥ್ ಸರ್ ಇರ್ಬೋದು, ಉತ್ತಮ್ ಚಂದರ್ ಇರ್ಬೋದು, ಅಲ್ದನೆ ಎಚ್ ಡಿ ಚೌಡಯ್ಯನವರು ಕೂಡ ಇಲ್ಲೇ ಶಾಲೆಯಲ್ಲಿ ಓದಿದ್ರು ಅಂತಕ್ಕಂಥದ್ದು ಕೂಡ ಆ, ಇದೆ. ಅಂದ್ರೆ ಈ ಶಾಲೆ ಮಾಜಿ ಪುರಸಭೆ ಅಂತಕ್ಕಂಥದ್ದೇ ಆ ಒಂದು ಪ್ರಸಿದ್ಧಿ. ಅಂದ್ರೆ ಪುರಸಭೆ ಪಕ್ಕದಲ್ಲಿದ್ದಂಥ ಕಾಲೇಜಿಗೆ ಮಾಜಿ ಪುರಸಭೆ ಕಾಲೇಜು. ಅಲ್ಲಿ ಮೊದ್ಲಿಲ್ಲೇನು ಅನುದಾನ ಕೊಡ್ತಿದ್ರೆ ಏನೋ ಗೊತ್ತಿಲ್ಲ ಅಲ್ಲಿದ್ದ ಪುರಸಭೆಯಿಂದ.
ಆ ಆ ಕಾರಣಕ್ಕೆ ಇದು ಮಾಜಿ ಪುರಸಭೆ ಅಂತಕ್ಕಂಥದ್ದು ನಿಟ್ಟಿನಲ್ಲಿ ಇದಾಗಿದೆ. ಅಂತ ಒಂದು ಪ್ರತಿಷ್ಠಿತ ಶಾಲೆಯಲ್ಲಿ ತಾವೆಲ್ಲ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ ಅಂದ್ರೆ ಬಹಳ ಖುಷಿ ಕೊಡ್ತಕ್ಕಂಥ ವಿಚಾರ ಅಂತಕ್ಕಂಥ, ತಾವು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಒಬ್ಬ ಮುಖ್ಯಮಂತ್ರಿ, ಒಬ್ಬ ದೊಡ್ಡ ಸಂಸ್ಥೆ ಕಟ್ಟದಂಥ ವ್ಯಕ್ತಿಗಳು ಓದಂಥ ಶಾಲೆಯಲ್ಲಿ ನಾವು ಓದ್ತಾ ಇದ್ದೀವಿ ಅಂತಕ್ಕಂಥದ್ದು. ಈ
ಲೇಖಕಿ ಮತ್ತು ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯರು ಹಾಗೂ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆಂಪಮ್ಮ ಸಮಾರೋಪ ಭಾಷಣ ಮಾಡಿದರು.
ಇನ್ನು ಹತ್ತು ವರ್ಷ ಹೋದ್ರೆ ಶತಮಾನೋತ್ಸವನ್ನ ಕಾಣ್ತಿರುವಂತ ಮಂಡ್ಯ ಜಿಲ್ಲೆಯ ಪ್ರಪ್ರಥಮ ಒಂದು ಶಾಲೆ, ಅತ್ಯಂತಹ ಹಿರಿಮೆಯನ್ನ ಹೊಂದಿರುವಂತ ಶಾಲೆ. ಅದಕ್ಕಿಂತ ಹೆಚ್ಚಾಗಿ ಈ ಶಾಲೆನಲ್ಲಿ ಓದಂಥವ್ರು ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಎಂತೆಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ ಅನ್ನೋದನ್ನ ಆ ಪಟ್ಟಿಗಳನ್ನೆಲ್ಲ ಕೇಳಿಸ್ಕೊತಾರೆ. ಯಾಕಂದ್ರೆ ಜಯಪ್ರಕಾಶ್ ಗೌಡ್ರು ಇದ್ರ ಬಗ್ಗೆ ಬರೆಸ್ತಾ ಹೋದಾಗ, ಅವರು ಕೂಡ ಇದೇ ಶಾಲೆನಲ್ಲಿ ಓದಿದಾಗ ನನಗೆ ಬಹಳ ರೋಮಾಂಚನ ಅನ್ನಿಸ್ತು.
ಬಳಿಕ ಗಣ್ಯರನ್ನು ಅಭಿನಂದಿಸಲಾಯಿತು. ಸಮಾರಂಭದಲ್ಲಿ ಎಂಎಲ್ ಅಭಿಲಾಷ್, ಸದಸ್ಯರುಗಳಾದ ಜಾರ್ಜ್ ಮೋಹನ್ ಕುಮಾರ್, ಪದ್ಮಾ, ಖ್ಯಾತ ವೈದ್ಯರಾದ ಡಾಕ್ಟರ್ ಉತ್ತಮ್ ಚಂದ್, ನಿವೃತ್ತ ಪ್ರಾಧ್ಯಾಪಕರಾದ ನಾಗಾನಂದ ಸೇರಿದಂತೆ ಅನೇಕರಿದ್ದರು. ಹಲಗೂರು ಸಮೀಪದ ತೊರೆಕಾಡನಹಳ್ಳಿ ಬೆಂಗಳೂರು ಜಲಮಂಡಳಿಯ ಹೊರ ಗುತ್ತಿಗೆದಾರರ ಸಂಘದ ಕುಂದುಕೊರತೆ ಸಭೆಯು ತೊರೆಕಾಡನಹಳ್ಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮೈಸೂರಿನ ಮಾಜಿ ಮೇಯರ್ ನಾರಾಯಣಸ್ವಾಮಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕಾರ್ಮಿಕರು ಒಗ್ಗಟ್ಟಿನಲ್ಲಿರಬೇಕು, ಕಾಮ ಕಾರ್ಮಿಕರ ಒಗ್ಗಟ್ಟಿನಲ್ಲಿ ಬಲವಿದೆ. ಯಾವುದೇ ಸರ್ಕಾರ ಬಂದರೂ ನಮ್ಮ ಬೇಡಿಕೆಗಳನ್ನು ಕೇಳಬಹುದು. ನಿಮ್ಮಂಥ ಮತ್ತು ಅವರ ಬೆಂಬಲದಿಂದ ಇಡೀ ಕರ್ನಾಟಕದಲ್ಲಿ ಪೌರ ಕಾರ್ಮಿಕರ ಪ್ರತಿಭಟನೆ ನಡೆಸಿದ್ದೇವೆ. ತೊರೆಕಾಡನಹಳ್ಳಿಯ ಬೆಂಗಳೂರು ಜಲಮಂಡಳಿಯವರು ನೀರು ನಿಲ್ಲಿಸಿದರೆ ಬೆಂಗಳೂರಿನ ಜನ ತತ್ತರಿಸಬೇಕಾಗುತ್ತದೆ. ಅಂತಹ ಶಕ್ತಿ, ಅಂತಹ ಪವರ್ ನಿಮ್ಮಲ್ಲಿದೆ ಅಂತ ಹೇಳಿದರು. ಸಿದ್ದರಾಮಯ್ಯ ಅವರ ಬಳಿ ಮಾತನಾಡಿ ಮುಂದಿನ ಬಜೆಟ್ನಲ್ಲಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇನೆ ಅಂತ ಅವರು ಹೇಳಿದರು.
ಬೇಕಾದ್ರೆ ಇಡೀ ರಾಜ್ಯದ ಪೌರ ಕಾರ್ಮಿಕರು ನನ್ನ ಜೊತೆ ನಿಂತಿದ್ರು, ಒಗ್ಗಟ್ಟಾಗಿ ಹೋರಾಟ ಮಾಡೋದು. ಈ ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಕಾರ್ಮಿಕ ಸಂಘಟನೆಗೆ ಅಷ್ಟು ಪವರ್ ಇದೆ, ಅಷ್ಟು ಶಕ್ತಿ ಇದೆ. ಯಾವುದೇ ಸರ್ಕಾರವನ್ನು ನಾವು ಬೆಂಡ್ ಮಾಡಲಿಕ್ಕೆ, ನಮ್ಮ ಹಕ್ಕುಗಳು ಪಡೀಲಿಕ್ಕೆ ನಮಗೆ ಅವಕಾಶ ಇದೆ. ಹಾಗಾಗಿ ನೀವು ಹೋರಾಟ ಮಾಡಬೇಕಾದ್ರೆ ಫಸ್ಟ್ ಸಂಘಟನೆ ಬಲಪಡಿಸಿ. ಈಗ ಸ್ಯಾನಿಟರಿ ವರ್ಕರ್ಸ್ ಸಿದ್ದಪ್ಪನವರು ಈಗ ಒಳ್ಳೆ ಸಂಘಟನೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ರಾಮಚಂದ್ರ, ಪವನ್ ಮತ್ತು ನಮ್ಮ B W S S B ಅಲ್ಲಿ ಅವರು ಸಹ ಸಂಘಟನೆ ಮಾಡ್ಕೊಂಡಿದ್ದಾರೆ. ನೀವು ಸಂಘಟನೆ ಬಲಪಡಿಸ್ಕೊಂಡಿರಿ. ಯಾಕಂದ್ರೆ ಸಂಘಟನೆ ಇದ್ರೆ, ಒಗ್ಗಟ್ಟಾಗಿದ್ರೆ, ಯಾರೋ ಸ್ನೇಹಿತರು ಹೇಳ್ದಂಗೆ ನೀವು ಒಂದ್ ದಿವಸ ಸ್ಟ್ರೈಕ್ ಮಾಡಿದ್ರೆ ಬೆಂಗಳೂರಲ್ಲಿ ನೀರಿಲ್ಲದೆ ಎಲ್ಲ ಒಣಗ್ಕೋಬೇಕಾಗಿದೆ, ನೀರಿಲ್ಲದೆ ಒದ್ದಾಡಬೇಕಾಗಿದೆ. ಇಲ್ಲಿಂದ ನೀರು ಹೋಗೋದು ಬೆಂಗಳೂರಿಗೆ. ನೀವೆಲ್ಲ ಮುಷ್ಕರ ಮಾಡಿದ್ರೆ ಬಹಳ ಕಷ್ಟ ಆಗುತ್ತೆ, ಸಮಾಜಕ್ಕೆ, ಸಾರ್ವಜನಿಕರಿಗೆ ಕಷ್ಟಪಡಬೇಕಾಗುತ್ತೆ. ಅಂತ ಒಂದು ಶಕ್ತಿ ನಿಮ್ಮಲ್ಲಿ, ಅಂತ ಒಂದು ಪವರ್ ಇದೆ. ಹಾಗಾಗಿ ನಾವು ಅದು ಮಾಡಬೇಕಾದ್ರೆ ಅದು ಕೊನೆಯ ಅಸ್ತ್ರ ನಮಗೆ. ನಾವು ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ದು ನಮ್ಮ ಬೇಡಿಕೆಗಳನ್ನ, ನಮ್ಮ ಹಕ್ಕುಗಳನ್ನ ನಾವು ಪಡೀಲಿಕ್ಕೆ ಅವಕಾಶ ಆಗುತ್ತೆ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನೇ ಪ್ರತಿಪಾದನೆ ಮಾಡಿದ್ರು, ಶಿಕ್ಷಣವಂತರಾಗಿ ಸಂಘಟಿತರಾಗಿ ಹೋರಾಟ ಮಾಡಿ ಅಂತ.
ಸಂಘಟಿತರಾಗಿ ನಾವು ಹೋರಾಟ ಮಾಡದೇ ಇದ್ರೆ ಇನ್ನೂ ಇಪ್ಪತ್ತು ವರ್ಷ ದುಡ್ದಿದ್ದೀರ, ಇನ್ನೂ ಇಪ್ಪತ್ತು ವರ್ಷ ಹಿಂಗೇ ಇರ್ಬೇಕಾಗುತ್ತೆ.
ಸ್ಯಾನಿಟೈಸರಿ ಸಂಘದ ರಾಜ್ಯ ಅಧ್ಯಕ್ಷರಾದ ಸಿದ್ದಪ್ಪ ಮಾತನಾಡಿ, ಸುಮಾರು ಇಪ್ಪತ್ತು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದೀರಿ. ಕೆಲವರು ಸಂಸಾರ ನಡೆಸುವುದು ಕಷ್ಟ. ಮಾಜಿ ಮೇಯರ್ ನಾರಾಯಣಸ್ವಾಮಿ ಹಾಗೂ ನಾನು ಅತಿ ಶೀಘ್ರದಲ್ಲೇ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಅಂತ ಹೇಳಿದರು.
ಇದರಲ್ಲಿ ಹದಿನೆಂಟು ಹತ್ತೊಂಬತ್ತು ವರ್ಷ ಕಾಲದಿಂದ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಂಥ ಸ್ಯಾನಿಟ್ರಿ ಅವರಿಂದ ಹಿಡ್ದು, ವಾಲ್ಮೇನಿಂದ ಹಿಡ್ದು, ಡಾಟಾ ಎಂಟ್ರಿ ಅವರಿಂದ ಹಿಡ್ದು ಪ್ರತಿಯೊಬ್ಬರು ಕೆಲಸ ಮಾಡ್ತಾ ಇದ್ದಾರೆ. ನಾವು ಇಷ್ಟು ದಿನ ನಾವು ಇದನ್ನ ನಾವು ಇದು ಮಾಡಿರಲಿಲ್ಲ. ಫಸ್ಟ್ ಬಾರಿ ನಾವು ಗೆದ್ದಿದ ತಕ್ಷಣನೇ ಫಸ್ಟು ನಮ್ಮ ಸ್ಯಾನಿಟ್ರಿ ಎಂಪ್ಲಾಯ್ದು ಮತ್ತು ಹೊರಗುತ್ತಿಗೆ ಎಂಪ್ಲಾಯ್ದು ಇಮಿಡಿಯೇಟ್ಲಿ ಇದರದ ಏನೋ ಒಂದು ನ್ಯಾಯ ಮಾಡಬೇಕು. ಇವರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ, ಇವ್ರಿಗೆ ಯಾವ್ದಾರ ಒಂದು ದಾರಿ ಮಾಡ್ಬೇಕನ್ನೋ ಉದ್ದೇಶ ನಮ್ಮ ಯೂನಿಯನ್ ಕಡೆಯಿಂದ ನಾವೆಲ್ಲ ಒಂದು ಮೀಟಿಂಗ್ ಹಾಕ್ಕೊಂಡು ತಯಾರು ಮಾಡಿದ್ವಿ. ತಯಾರು ಮಾಡಿ ಹೆಂಗ ಇವ್ರನ್ನ ಒಳಗಡೆ ತಗೋಬೇಕು, ಇವ್ರಿಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು. ಸುಮಾರು ವರ್ಷ ಕಾಲದಿಂದ ಮಾಡ್ತಾ ಇದ್ದಂಥ ಇವರಿಗೆ ಒಂದು ಭದ್ರತೆ ಮತ್ತೆ ಮೆಂಬರ್ಶಿಪ್ ಒಂದು ಮಾಡಬೇಕಾಗಿತ್ತು.
ನಂತರ ಅತಿಥಿಗಳನ್ನು ಆತ್ಮೀಯವಾಗಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಿದ್ದಪ್ಪ, ಪ್ರೀತಂ, ವಸೀಂ, ವಿನೋದ್ ಹಾಗೂ ಸಿದ್ದಣ್ಣ, ಶಿವಣ್ಣ, ನಾಗರಾಜು ಸೇರಿದಂತೆ ಅನೇಕರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.